ನಮಸ್ತೆ ಎಲ್ಲರಿಗೂ. ತುಂಬ ದಿವಸದಿಂದ ಎಲ್ಲರೂ ಕೇಳ್ತಾ ಇದ್ರಿ, ಸರ್ ನನಗೆ ಅಕ್ಯುಪ್ರೆಶರ್ ಕಲಿಬೇಕು, ಕಲರ್ ಥೆರಪಿ ಕಲಿಬೇಕು, ಸೀಡ್ ಥೆರಪಿ ಕಲಿಬೇಕು, ರೆಫ್ಲೆಕ್ಸಾಲಜಿ ಕಲಿಬೇಕು, ಬಟ್ ನನಗೆ ಯಾವುದು ಏನು ಹೇಗೆ ಕಲಿಬೇಕಂತ ಗೊತ್ತಾಗ್ತಾ ಇಲ್ಲ. ಬಟ್ ಇದಕ್ಕೇನಾದರೂ ಒಂದೇ ಸಾರಿ ಕಲಿಯೋಂಥ ಏನಾದರೂ ಇದ್ದಿದ್ರೆ ಹೇಳಿ ಕೊಡಿ, ಅದು ಆಫರ್ ಇದ್ರೆ ಕೊಡಿ ಅಂತ ಕೇಳ್ತಾಯಿದ್ರು. ಸೊ ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ ಆಯುಷ್ಯ ಮಂಡಲದಿಂದ ATM Ayushya Mandalam traditional medicine ಅಂತೇಳಿ ಇದರಲ್ಲಿ ಹತ್ತತ್ರ ಒಂದು 10 ಥೆರಪಿಗಳನ್ನು ಅಟ್ ಎ ಟೈಮ್ ಬಿಟ್ಟಿದ್ದೇವೆ. ತುಂಬ ರೀಸನೇಬಲ್ ಫೀಸಲ್ಲಿ ಬಿಟ್ಟಿದ್ದೇವೆ. ಪ್ರತಿಯೊಬ್ಬರು ಕಲಿಬೋದು ಇದನ್ನು. ಇಲ್ಲಿದೆ ನೋಡಿ, ಇದು ATM ಕೋರ್ಸ್ದು ಪೇಮೆಂಟ್ link ಈ ಥರ ಬರುತ್ತೆ. ಇದನ್ನು ಕ್ಲಿಕ್ ಮಾಡಿದಾಗ ಒಳಗಡೆ ಕಾನ್ಸೆಪ್ಟ್ಗಳು ಕಾಣ್ತಾ ಹೋಗುತ್ತೆ. ಏನಿದೆ, ಕೋರ್ಸ್ ಡೇಟು 15ರಿಂದ ಮಾರ್ಚ್ ಸ್ಟಾರ್ಟ್ ಆಗುತ್ತೆ. ಸಂಜೆ 7ರಿಂದ 9 ತನಕ ಇರುತ್ತೆ. ಲೈವ್ ಇರುತ್ತೆ. ಆಮೇಲೆ Course Language ಕನ್ನಡ ಇರುತ್ತೆ. ರೆಕಾರ್ಡಿಂಗ್ ಅವೈಲೇಬಲ್ ಇರುತ್ತೆ. ನಿನ್ನ ಕೋರ್ಸ್ ಆದ ನಂತರ, ಕೋರ್ಸ್ ನಂತರ 3 ತಿಂಗಳು ವೀಡಿಯೋ ನಿಮಗೆ ರೆಕಾರ್ಡಿಂಗ್ ಸಿಗುತ್ತೆ. ಇದರಲ್ಲಿ ಏನೇನು ಕಾನ್ಸೆಪ್ಟ್ ಕವರ್ ಆಗುತ್ತೆ ನೋಡಿ. ಕೋರ್ಸ್ ಕಾನ್ಸೆಪ್ಟಲ್ಲಿ ಬಂದುಬಿಟ್ಟು ಬೇಸಿಕ್ ಕಾನ್ಸೆಪ್ಟ್ ಇದಾಗುತ್ತೆ. ಇನ್ ಯಾಂಗ್ ಏನು, ಇನ್ ಪ್ರಿನ್ಸಿಪಲ್ಸ್ ಏನು, ಸೊ ಇದೆಲ್ಲ ಕಾನ್ಸೆಪ್ಟ್ ಇದೆ. ರೆಫ್ಲೆಕ್ಸಾಲಜಿ ಇದೆ, ಇದರಲ್ಲಿ ಎಷ್ಟು ಕಾನ್ಸೆಪ್ಟ್ಗಳು ಬರುತ್ತೆ, ಅಕ್ಯುಪ್ರೆಶರ್ ಏನು, ಅದರದ್ದು ಬೇಸಿಕ್ಕಿಂದ ನಿಮಗೆ ಸ್ಟಾರ್ಟ್ ಮಾಡ್ತೇವೆ. ಆಮೇಲೆ ಕಲರ್ ಥೆರಪಿ ಹೆಂಗೆ ವರ್ಕ್ ಆಗುತ್ತೆ, ಕಲರ್ಸು ತತ್ವಾಸ್ ಹೇಗೆ ವರ್ಕ್ ಆಗುತ್ತೆ, ಎಲಿಮೆಂಟ್ಸ್ಗಳಂದ್ರೇನು, ಪ್ರತಿಯೊಂದನ್ನು ಕೂಡ ಅದರದ್ದು PPT ಸಮೇತ ನಿಮಗೆ ಸಿಲೆಬಸ್ ಸಮೇತ ಸಿಗುತ್ತೆ. ಇದು ಅರಿಕ್ಯುಲರ್ ಅಂತೇಳಿ ಕಿವಿಗಳಿಗೆ ಟ್ರೀಟ್ಮೆಂಟ್ ಕೊಡುವಂಥದ್ದು. ಇದು ಸೀಡ್ ಥೆರಪಿ. ಇದು ಕಲರ್ ನ್ಯೂಮರಾಲಜಿ ಕೂಡ ಇದೆ ಅದರಲ್ಲಿ ಈ ಕೋರ್ಸಲ್ಲಿ. ಮತ್ತು ಪಲ್ಸ್ ಡಯಾಗ್ನೋಸಿಸ್, ಪಲ್ಸನ್ನ ಹೇಗೆ ನೀವು ಡಯಾಗ್ನೋಸ್ ಮಾಡಬೇಕು ಅಂಥೇಳಿ. ನೆಕ್ಸ್ಟು ಆಯುರ್ವೇದ ಕೂಡ ಬರುತ್ತೆ. ಆಯುರ್ವೇದನ ಕೂಡ ಇದರಲ್ಲಿ ಹೇಳ್ಕೊಡ್ತೇವೆ. ನ್ಯಾಚುರೋಪತಿ ಕೂಡ ಉಂಟು ಇದರಲ್ಲಿ. ಆಮೇಲೆ ಟಂಗ್ ಡಯಾಗ್ನೋಸ್ ಇದೆ. ಈಗ ನೀವು ಒಂದು ರೋಗಿದು ಜಸ್ಟ್ ಟಂಗ್ ನೋಡಿಬಿಟ್ಟೆ ನೀವು ಅದ್ರದ್ದು ಜಾತಕ ಹೇಳ್ಬೋದು ಒಂದು, ಮತ್ತು ಉಗುರು ನೋಡ್ಬೋದು, ಪಲ್ಸ್ ನೋಡ್ಬೋದು. ಸೊ ಪ್ರತಿಯೊಂದು, ಮತ್ತು ಡಿಸ್ಟೆನ್ಸ್ ಹೀಲಿಂಗು, ಇದು ಕೂಡ ತುಂಬ ಒಂದು ನೀವೆಲ್ಲೋ ಒಂದು ಪ್ಲೇಸಲ್ಲಿದ್ದು ಕೂಡ ಅವರಿಗೆ ಹೀಲಿಂಗ್ ಕೊಡ್ಬೋದು. ಆಮೇಲೆ ಫುಡ್ ಸಜೆಷನ್ಸು, ಯಾವ ಫುಡ್ನ ತೊಗೊಂಡ್ರೆ ಒಳ್ಳೆಯದು, ಇದೆಲ್ಲ ಇರುತ್ತೆ. ಇದರೊಟ್ಟಿಗೆ ನಮ್ಮದು ಆಯುಷ್ಯ ಮಂಡಲಮಲ್ಲಿರೋ ಟ್ರೈನ್ ಆಗಿರೋ ಟೆಸ್ಟೆಡ್ ಪ್ರೂವನ್ ಮಾಡಿರುವಂಥ ಪ್ರೋಟೋಕಾಲ್ಗಳನ್ನು ಜನರಿಗೆ ಈಗ ಬರೋದೇ ಅದಕ್ಕೆ ಸರ್ ನಂಗೆ ಬೆನ್ನೋ ಆನೋ ಏನೋ ಅಂಥೇಳಿ ಅವ್ರಿಗೆಲ್ಲನೂ ಕನ್ಸಲ್ಟೇಷನ್ ಕೂಡ ಇರುತ್ತೆ. ಇದರಲ್ಲೇ ಬರುತ್ತೆ ಕೋರ್ಸಲ್ಲೇ. ನನ್ನ ಪ್ರಕಾರ ಒಂದು 5,000 ಜನರಿಗೆ ನಾವು ಈ ಕೋರ್ಸಲ್ಲಿ ಆ್ಯಡ್ ಮಾಡ್ಕೊತಿದ್ದೇವೆ. ಹತ್ತತ್ರ 100 ಜನ ಆಲ್ರೆಡಿ ಆಗಿದ್ದಾರೆ. ಈಗ 5 ತಾರೀಕು ತನಕ ಇದು ಫೀಸ್ ಇರುತ್ತೆ, 5,000 ಇರುತ್ತೆ. ಎಷ್ಟು ಹೇಳಿ, 5,000. 45 ದಿವಸದ ಕೋರ್ಸ್ ಇದು. ಪ್ರತಿದಿನ ನಿಮಗೆ ಲೈವ್ ಇರುತ್ತೆ, ನಿಮಗೆ ಗ್ಯಾಪ್ ಇರಲ್ಲ. ಗ್ಯಾಪ್ ಇನ್ ಬಿಟ್ವೀನ್ ಬರ್ಬೋದು ಒಂದೆರಡು ಗ್ಯಾಪು, ಯಾಕಂದರೆ ಜನರಿಗೆ ರಿವಿಷನ್ ಮಾಡೋಕ್ಕೆ ಬೇಕಾಗಿರುತ್ತೆ. ಆವಾಗ ಅವರು ರಿಕ್ವೆಸ್ಟ್ ಮಾಡಿದ್ರೆ ಮಾತ್ರ ಕೊಡೋದು. 45 ದಿವಸದ ಕೋರ್ಸು, ರೆಕಾರ್ಡಿಂಗ್ 3 ತಿಂಗಳು ಇರುತ್ತೆ. ಎಲ್ಲ ಕಾನ್ಸೆಪ್ಟ್ಗಳನ್ನು PPT ಸಮೇತ 3D ಮತ್ತು AR technology use ಮಾಡಿಕೊಂಡು ಪಿಕ್ಚರ್ಸ್ಗಳನ್ನ ಬರುತ್ತೆ ನಿಮಗೆ. ನೋಡೋದ ಕೂಡಲೇ ನಿಮ್ಮ ಕಣ್ಣಲ್ಲಿ ಬಂದುಬಿಡ್ಬೇಕು. 10 ಬೆರಳುಗಳನ್ನ ನೋಡಿಬಿಟ್ರೆ 10 ಎಲಿಮೆಂಟ್ಸ್ ಎಲ್ಲಿದೆ, ಯಾವ ಕಲರ್ ಎಲ್ಲಿ ಏನು ಹಚ್ಕೊಳ್ಬೇಕು ಅಂಥೇಳಿ. ನೋಟ್ಸು ನಿಮಗೆ ನಾವು ಕೊಡಲ್ಲ, PPT ಇರುತ್ತೆ, ಅದನ್ನ ನೀವು ನೋಡ್ಕೋಬೋದು. ನೀವು ನೋಟ್ಸ್ ಮಾಡಿದ್ರೆ ತುಂಬ ಉತ್ತಮ ನಮಗೆ. ಸೊ 10ರಿಂದ 12 ಕಾನ್ಸೆಪ್ಟ್ಗಳು ನಿಮಗೆ ಕೇವಲ 5,000ದಲ್ಲಿದೆ. ಈ ಕೋರ್ಸ್ನ ಮತ್ತೆ ನಾವು ಮಾಡ್ಬೋದು, ಬಟ್ ರೆಕಾರ್ಡಿಂಗ್ ಕೊಡ್ಬೋದಾಗುತ್ತೆ ನೆಕ್ಸ್ಟ್. ಯಾಕಂದರೆ ಇಷ್ಟು ಜನರನ್ನ ಕೂಡಿಸ್ಕೊಂಡು ಲೈವಲ್ಲಿ ಬರೋ ಎನರ್ಜಿ ಇದೆಯಲ್ಲ, ನಿಮಗೆ ಲೈಫ್ ಟೈಮ್ ನಿಮ್ಮ ತಲೆಯಲ್ಲಿ ಇರುತ್ತೆ, ನೀವು ಮರೆಯಲ್ಲ ಅದನ್ನು. ಸೊ ಹಾಗಾಗಿ ಈ ಕೋರ್ಸ್ಗೆ ಜನ ಬೇಕಾಗಿದ್ದರೆ ನಮ್ಮ ವಾಟ್ಸಪ್ ಚಾನಲ್ ಇದೆ, ಟೆಲಿಗ್ರಾಮಲ್ಲಿ ಹೋಗಿ Ayushya Mandalam ಅಂತ ಮಾಡಿದ್ರೆ, ನಮ್ಮ ಸರ್ಚ್ ಮಾಡಿದ್ರೆ ನಮ್ಮದು ಪೇಜ್ ಬರುತ್ತೆ. ಅಲ್ಲಿ ಹುಡುಕಿ ನೀವು ಸ್ವಲ್ಪ, ನಮ್ಮ ಗ್ರೂಪ್ 27,000 ಜನ ಇದ್ದಾರೆ, ಅಲ್ಲಿ ಹುಡುಕ್ಬೇಕು ನೀವು ಎಲ್ಲಿದೆ ಪೇಮೆಂಟ್ ಲಿಂಕ್ ಅಂತ ಹೋಗಿ ಹುಡುಕ್ಬೋದು. ಸ್ವಲ್ಪ ಜನಕ್ಕೆ ಬ್ರೌಸರ್ ಚೆನ್ನಾಗಿಲ್ಲ ಅಂದರೆ ಪೇಮೆಂಟ್ ಲಿಂಕ್ ಓಪನ್ ಆಗಲ್ಲ. ಅದು ತುಂಬ ಸೆಲೆಕ್ಟೆಡ್ ಒಂದು 1% 2% ಜನರಿಗೆ ಈ ಥರ ಸಮಸ್ಯೆ ಆಗ್ಬೋದು. ಸೊ ಅವ್ರು ಬೇರೆ ಮೊಬೈಲಿಂದ ಮಾಡಿ ನೀವು ಪೇಮೆಂಟಲ್ಲಿ ಹಾಕಿದರೆ ಕಾಲ್ ಮಾಡಿ ಮೆಸೇಜ್ ಮಾಡಬೇಕಂತ ಏನಿಲ್ಲ, ನಿಮಗೆ ಮ್ಯಾನುವಲ್ ಆಗಿ ನಾವು ಆ್ಯಡ್ ಮಾಡ್ತೇವೆ. ಯಾಕಂದರೆ ಲಿಂಕ್ಗಳನ್ನ ಶೇರ್ ಮಾಡಿದಾಗ ಅವರು ಬೇರೆ ಜನಕ್ಕೆ ಫಾರ್ವರ್ಡ್ ಮಾಡೋ ಉದ್ದೇಶದಿಂದ ನಾವು ಅದನ್ನು ನಾವೇ ಆ್ಯಡ್ ಮಾಡ್ತೇವೆ. ವಿದಿನ್ ವೀಕ್ ಒಳಗಡೆ ನಿಮಗೆ ಆ್ಯಡ್ ಹೇಗೆ ಮಾಡುವಂತ ನಾವು ಅದನ್ನು ಪ್ರೊಸೆಸ್ ಹೇಳ್ತೇವೆ, ಎಲ್ಲರೂ ಕಾಲ್ ಮಾಡ್ತೇವೆ. ಸೊ ಮತ್ತೆ ಆಗ್ತಡ ಇದನ್ನು ಈ ಕೋರ್ಸ್ ಜಾಯ್ನ್ ಆಗಬೇಕಾಗಿದ್ದರೆ ಟೆಲಿಗ್ರಾಮ್ನ ಡೌನ್ ಮಾಡ್ಕೊಳ್ಳಿ, ಪೇಮೆಂಟ್ ಮಾಡಿ, ಡೈರೆಕ್ಟಾಗಿ ಟೆಲಿಗ್ರಾಮ್ ಗ್ರೂಪ್ ಹೋಗ್ಬಿಡುತ್ತೆ. ಹೋಗದೇ ಇದ್ದ ಸಂದರ್ಭದಲ್ಲಿ ನಾವು ನಿಮಗೆ ಮ್ಯಾನುವಲಾಗಿ ಆ್ಯಡ್ ಮಾಡ್ತೇವೆ. ಮತ್ತೇನಿದ್ರೆ ನಾನು ಅಪ್ಡೇಟ್ ಮಾಡ್ತೇನೆ. ಈ ಕೋರ್ಸ್ ಬಿಡ್ಲಿಕ್ಕೆ ಹೋಗಬೇಡಿ. ನೋಡಿ, ನಾವು ಒಂದಂತ ಹೇಳ್ಕೊಡ್ತೇನೆ, ನಮ್ಮ ಕೋರ್ಸ್ನ ಅಟೆಂಡ್ ಮಾಡುವಂಥ ಯಾವುದೇ ವ್ಯಕ್ತಿ ಕೂಡ ಹಾಸ್ಪಿಟಲ್ ಮೆಟ್ಲು ಇರಲ್ಲ. ಇದು ನಂದು ಚಾಲೆಂಜ್ ಅನ್ನೋಕ್ಕಿಂತ ಬಾಂಡಲ್ಲಿ ಬರ್ಕೊಡ್ತೇನೆ ನಾನು. ತುಂಬ ರೇರೆಸ್ಟ್ ಕೇಸ್ಗಳಲ್ಲಿ ಹೋಗ್ತಾರೆ ಅಷ್ಟೇ, ಆಕ್ಸಿಡೆಂಟ್ ಆಯಿತು ಅದು ಇದು ದೊಡ್ಡ ದೊಡ್ಡ ಕೇಸ್ಗಳಲ್ಲಿ ಹೋಗೋದು ಬಿಟ್ಟರೆ ಚಿಕ್ಕ ಪುಟ್ಟ ಕಾರಣಗಳಿಗೆ ನೀವು ಹೋಗಬೇಕಂತಿಲ್ಲ. ಮತ್ತು ಯಾವುದೇ ರೀತಿಯ ಇಲ್ಲಿ ಹರ್ಬ್ಸು ಮತ್ತು ಹರ್ಬಲ್ಲು ಏನೂ ನಿಮಗೆ ಸಜೆಸ್ಟ್ ಮಾಡಲ್ಲ. ಏನು ಅದು ಜ್ಯೂಸು ಈ ಜ್ಯೂಸು ಅಂತ ಇದಿಲ್ಲ, ಅದರ ಎಲ್ಲ ಓಪನ್ ಆಗಿ ಹಳೆ ಜನರು ಏನು ಅದನ್ನ ಆಹಾರ ತೋತಿದ್ರು ಅದನ್ನ ಹೇಳ್ತೇವೆ. ನಾಟಿ ಆಹಾರಗಳನ್ನು ಅದನ್ನ ತೊಗೊಳ್ಳಿ. ಆಯುರ್ವೇದ ಪ್ರಕಾರ ಆಹಾರಗಳಿಂದಲೇ ಎಲ್ಲ ಮೇಂಟೈನ್ ಮಾಡ್ಬೋದು, ಅದಕ್ಕೆ ಹೀಲರ್ಸ್ಗಳು ಬೇಕಾಗಿಲ್ಲ. ಅಂಥ ಟೆಕ್ನಿಕ್ಗಳನ್ನು ಇಲ್ಲಿ ಹೇಳ್ಕೊಡಲಾಗುತ್ತೆ. ತಡ ಮಾಡಬೇಡಿ, ಜಾಯ್ನ್ ಆಗಿ. ಧನ್ಯವಾದ.